ತಮಿಳುನಾಡು ರಾಜ್ಯದ ಡಿಎಂಕೆ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಸಿಕ್ಕಾಪಟ್ಟೆ ದೊಡ್ಡ ಶಾಕೆ ಕೊಡ್ತಾ ಇದೆ ಅಂತ ಹೇಳ್ಬೋದು. ಹೇಗಪ್ಪ ಮುಖಾಮುಖಿ ಫೈಟ್ ಕೊಡ್ತಿದೆ, ಶಾಕ್ ಕೊಡ್ತಿದೆ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ, ತಮಿಳುನಾಡು ರಾಜ್ಯದ ಡಿಎಂಕೆ ಸರ್ಕಾರ ಏನು ಬಾಯಿ ಬಾಯಿ ತರ ಇದ್ರು, ಇಂಡಿಯಾ ಅಲಿಯನ್ಸ್ ಕೂಡ ಫಾರ್ಮ್ ಮಾಡಿದ್ರು ಕಾಂಗ್ರೆಸ್ ಜೊತೆಗೆ. ಕರ್ನಾಟಕ ರಾಜ್ಯ ಸರ್ಕಾರ ಬೆಂಗಳೂರಲ್ಲಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ಅದೇ ತರ ಇನ್ನೊಂದು ಏರ್ಪೋರ್ಟ್ ಮಾಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ್ಲೇ ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿಗಳಾದ MC Stalin ಅವರು ಆಗ್ಲೇ ಅನೌನ್ಸ್ ಮಾಡ್ಬಿಟ್ರು ವಿಧಾನಸೌಧದಲ್ಲಿ, ನಾವು ಹೊಸ ಏರ್ಪೋರ್ಟ್ ಮಾಡ್ತೀವಿ, ಅದು ಬೆಂಗಳೂರಿಗೆ ತುಂಬಾ ಸಮೀಪವಾದ ಹೊಸೂರಲ್ಲಿ ಮಾಡ್ತೀವಿ ಅಂತ. ಹೊಸೂರಲ್ಲಿ ಏರ್ಪೋರ್ಟ್ ಮಾಡೋದ್ರಿಂದ, ಅದು ಬೆಂಗಳೂರಿಗೆ ತುಂಬಾ ಸಮೀಪವಾಗಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋದ್ರಿಂದ ಏನಾದ್ರೂ ಲಾಭ ಇದೆಯಾ ಅಥವಾ ನಮ್ಗೆ ಅದು ನಷ್ಟ ಆಗುತ್ತಾ ಅಂತ ಈ ವಿಡಿಯೋಲಿ ತಿಳ್ಕೊಳ್ಳೋಣ. ತಮಿಳುನಾಡು ರಾಜ್ಯದ ಮುಖ್ಯಮಂತ್ರಿಗಳಾದ ಸ್ಟಾಲಿನ್ ಅವರು ವಿಧಾನಸಭೆಯಲ್ಲಿ ಹೊಸೂರಲ್ಲಿ ಅಂತಾರಾಷ್ಟ್ರೀಯ ದರ್ಜೆಯ ಏರ್ಪೋರ್ಟ್ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಹೊಸೂರು ಇವತ್ತಿಗೆ ಒಂದು ಅದ್ಭುತವಾದ ಕೈಗಾರಿಕಾ ಕೇಂದ್ರವಾಗಿದೆ. ಹೊಸೂರಲ್ಲಿ ಅಂದ್ರೆ ನಾವು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಿದ್ರೆ ಕೃಷ್ಣಗಿರಿ, ಮಧುಗಿರಿ ಹಾಗೂ ಹೊಸೂರು ಎಲ್ಲಾ ಪ್ರದೇಶಗಳು ತುಂಬಾನೇ ಅಭಿವೃದ್ಧಿ ಆಗುತ್ತೆ. ಇನ್ನ ಹಲವಾರು ಇಂಡಸ್ಟ್ರಿಗಳು ತಮಿಳುನಾಡಿಗೆ ಬರುತ್ತೆ ಅನ್ನೋದು ದೂರಾಲೋಚನೆಯಿಂದ ಸಿಎಂ ಸ್ಟಾಲಿನ್ ಅವರು ಈ ಘೋಷಣೆ ಮಾಡಿದ್ದಾರೆ. ಈ ಹೊಸ ಏರ್ಪೋರ್ಟ್ ಏನು ಹೊಸೂರಲ್ಲಿ ಬರ್ತಾ ಇದೆ, ಇದು 2000 ಎಕರೆಯಷ್ಟು ದೊಡ್ಡದಿರುತ್ತೆ. ವರ್ಷಕ್ಕೆ 3 ಕೋಟಿಗಿಂತ ಅಧಿಕ ಪ್ರಯಾಣಿಗಳನ್ನ ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇರುತ್ತೆ. ಇನ್ನು ಕರ್ನಾಟಕ ಸರ್ಕಾರ ಸ್ವಲ್ಪ ಸ್ಲೋ ಆಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಕರ್ನಾಟಕ ಸರ್ಕಾರ ಇನ್ನ ಎರಡನೇ ಏರ್ಪೋರ್ಟ್ ಎಲ್ಲಿ ಮಾಡೋದು, ತುಮಕೂರು ಸೈಡ್ ಅಲ್ಲಿ ಮಾಡೋದು ಅಥವಾ ಕನಕಪುರ ಸೈಡ್ ಅಲ್ಲಿ ಮಾಡೋ ಅನ್ನೋ ಡಿಸಿಷನ್ ಇನ್ನ ಮಾಡಿಲ್ಲ. ಭೂಮಿ ಕೂಡ ಫೈನಲ್ ಇನ್ನೂ ಆಗಿಲ್ಲ. ಬ್ಯಾಂಗ್ಳೂರ್ ಏರ್ಪೋರ್ಟ್ 2023-24ನೇ ಸಾಲಲ್ಲಿ 3 ಕೋಟಿಗಿಂತ ಅಧಿಕ ಪ್ರಯಾಣಿಗಳನ್ನ ಹ್ಯಾಂಡಲ್ ಮಾಡಿತ್ತು. ನಿಮ್ಗೆ ಗೊತ್ತಿರೋ ಹಾಗೆ ಬ್ಯಾಂಗ್ಳೂರಿನ ಪಾಪ್ಯುಲೇಷನ್ ದಿನ ದಿನ ಜಾಸ್ತಿ ಆಗ್ತಾನೆ ಇದೆ. ಇವತ್ತಿಗೆ ಬ್ಯಾಂಗ್ಳೂರಲ್ಲಿ 1 ಕೋಟಿಗಿಂತ ಜಾಸ್ತಿ ಜನರು ನೆಲೆಸಿದ್ದಾರೆ. ಇನ್ನ 10 ವರ್ಷಕ್ಕೆ ಬ್ಯಾಂಗ್ಳೂರಿನ ಪಾಪ್ಯುಲೇಷನ್ ಏನಿಲ್ಲ ಅಂದ್ರೂ ಸರಿಸುಮಾರು 3ರಿಂದ 4 ಕೋಟಿ ಅಂತೂ ಹಾಗೆ ಆಗುತ್ತೆ. ಹಾಗೂ ಇನ್ನ 10 ವರ್ಷಕ್ಕೆ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇವತ್ತಿಗೇನಿದೆ, ಟರ್ಮಿನಲ್ 1 and 2 ಎರಡು ಇದೆ. ಟರ್ಮಿನಲ್ 2 ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತ ನಮ್ಗೆಲ್ಲರಿಗೂ ಗೊತ್ತು. ಒಂಥರ ಪರಿಸರವನ್ನ ಇನ್ಕ್ಲೂಡ್ ಮಾಡ್ಕೊಂಡು ಕಟ್ಟಿರೋ ಟರ್ಮಿನಲ್ 2 ಹಾಗೂ ಟರ್ಮಿನಲ್ 1 ಎರಡು ಹ್ಯಾಂಡಲ್ ಕೂಡ ಮಾಡಕ್ಕಾಗಲ್ಲ ಆ ಪಾಪ್ಯುಲೇಷನ್. ಆ ಕಾರಣಕ್ಕೋಸ್ಕರ ಎರಡನೇ ಏರ್ಪೋರ್ಟ್, ಅದು ಬೆಂಗಳೂರಲ್ಲಿ ಹತ್ರವಾಗಿ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಗೊತ್ತಿರ್ಲಿ, ಹೊಸೂರು ಮೆಜೆಸ್ಟಿಕ್ ಇಂದ ಕೇವಲ 40 ಕಿಲೋಮೀಟರ್ ದೂರ ಇದ್ರೆ, ಎಲೆಕ್ಟ್ರಾನಿಕ್ ಸಿಟಿ ಬ್ಯಾಂಗ್ಳೂರಿನ ಆಲ್ಮೋಸ್ಟ್ ಎಂಡ್ ಅಲ್ಲಿ ಬರೋ ಎಲೆಕ್ಟ್ರಾನಿಕ್ ಸಿಟಿಗೆ 25 ಕಿಲೋಮೀಟರ್ ಗಿಂತ ಕಮ್ಮಿ ದೂರ ಇದೆ. ಅಲ್ಲಿ ಒಂದು ಏರ್ಪೋರ್ಟ್ ಮಾಡೋದ್ರಿಂದ ಸಿಕ್ಕಾಪಟ್ಟೆ ಲಾಭ ಅನ್ನು ಅನುಭವಿಸ್ತಾರೆ. ಹಾಗೂ ಬೆಂಗಳೂರಿಗೆ ಸಮೀಪವಾಗಿ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಂದ ತಮಿಳುನಾಡಿನ ಹಲವು ನಗರಗಳು ಇಂಪ್ರೂವ್ ಕೂಡ ಆಗುತ್ತೆ. ಹೊಸೂರಲ್ಲಿ ಇವತ್ತಿಗೆ 3000ಕ್ಕಿಂತ ಜಾಸ್ತಿ ಇಂಡಸ್ಟ್ರಿಗಳು ಇದಾವೆ. ಅದರಲ್ಲೂ ಅಶೋಕ್ ಲೇಲ್ಯಾಂಡ್, TVS ಹಾಗೆ ಇನ್ನ ಹಲವು ದೊಡ್ಡ ದೊಡ್ಡ ಕಂಪ್ನಿಗಳು ಇದೆ. ಈ ಏರ್ಪೋರ್ಟ್ ಇಂದ ಅವ್ರಿಗೆ ತುಂಬಾ ಸಹಾಯ ಆಗುತ್ತೆ. ಇದ್ರ ಜೊತೆಗೆ ತಮಿಳುನಾಡು ಗೌರ್ಮೆಂಟ್ ಏನ್ ಮೆಟ್ರೋ ಲೈನ್ ಆಗ್ತಿದೆ, ಹಳದಿ ಲೈನ್ ಎಲೆಕ್ಟ್ರಾನಿಕ್ ಸಿಟಿ ಬೊಮ್ಮಸಂದ್ರವರೆಗೂ, ಅದನ್ನ ಎಕ್ಸ್ಟೆಂಡ್ ಮಾಡ್ಕೊಡಿ ನಮ್ಗೆ ಹೊಸೂರವರೆಗೂ ಅಂತ ಕೂಡ ರಿಕ್ವೆಸ್ಟ್ ಮಾಡ್ತಾರೆ. ಇದಕ್ಕೆ ಕರ್ನಾಟಕ ಸರ್ಕಾರ ಏನು ರೆಸ್ಪಾನ್ಸ್ ಮಾಡಿಲ್ಲ ಅಫಿಷಿಯಲಿ. ಏನಾಗುತ್ತೋ ಇದನ್ನ ಕಾದ್ ನೋಡೋಣ. ನಿಮಗೆ ಗೊತ್ತಿರ್ಲಿ, ಹಲವಾರು ಕೈಗಾರಿಕಾ ಕಂಪ್ನಿಗಳು ಆಗ್ಲೇ ಹೊಸೂರಲ್ಲಿದೆ. ಇನ್ನ ಸ್ಟಾರ್ಟ್ಅಪ್ಗಳು, ಚಿಕ್ಕ ಪುಟ್ಟ ಕಂಪ್ನಿಗಳು ಏನು ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಏನಿದಾವೆ, ಆ ಕಂಪ್ನಿಗಳು ಕೂಡ ತಮಿಳುನಾಡಿನ ಹೊಸೂರು ಕಡೆ ಹೋಗೋ ಚಾನ್ಸಸ್ ಇದೆ. ಹೊಸೂರಲ್ಲಿ ಏರ್ಪೋರ್ಟ್ ಇಲ್ವಾ ಅಂತ ನೀವು ಯೋಚನೆ ಮಾಡ್ತೀರಾ? ಇಲ್ಲ, ಹೊಸೂರಲ್ಲಿ ಆಗ್ಲೇ ಏರ್ಪೋರ್ಟ್ ಇದೆ. ಇದನ್ನ ತಾಲಿ ಏರ್ಪೋರ್ಟ್ ಅಂತ ಕೂಡ ಕರೀತಾರೆ. ಇದನ್ನ ಇಂಟರ್ನ್ಯಾಷನಲ್ ಮಾದರಿಯಾಗಿ ಮಾಡೋಕೆ ಸ್ಟಾಲಿನ್ ಸರ್ಕಾರ ಹೊರಟಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಸತ್ಯ ಏನಪ್ಪಾ ಅಂದ್ರೆ, ನಮ್ಮ ಏರ್ಪೋರ್ಟ್ ಸಿಟಿ ಒಳಗಿಲ್ಲ, ಸಿಟಿಯಿಂದ ಸಿಕ್ಕಾಪಟ್ಟೆ ದೂರ ಇದೆ.
ಮುಂಚೆ ಇರೋ ಏರ್ಪೋರ್ಟ್ ಏನು ಓಲ್ಡ್ ಏರ್ಪೋರ್ಟ್ ರೋಡ್ ಮಾರ್ತಳ್ಳಿ ಹತ್ರ ಇತ್ತು, ಇವಾಗ ಬೆಂಗಳೂರಿನ ಆಚೆ ಮಾಡಿದ್ದಾರೆ. ಈಗಿನ ಏರ್ಪೋರ್ಟ್ ಜಯನಗರ, JP ನಗರ, ಹೀಗೆ ಬೆಂಗಳೂರಿನ ಹಳೆ ಏರಿಯಾಗಳು ಹಾಗೂ ಹೊಸ ಏರಿಯಾಗಳಾದ ಎಲೆಕ್ಟ್ರಾನಿಕ್ ಸಿಟಿಗಳಿಗೆ, ಬೊಮ್ಮಸಂದ್ರ ಎಲೆಕ್ಟ್ರಾನಿಕ್ ಸಿಟಿಗಳಿಗೆ ಕೂಡ ಸಿಕ್ಕಾಪಟ್ಟೆ ದೂರ ಆಗುತ್ತೆ. ಟ್ರಾಫಿಕ್ ಇದ್ರೆ 2 ಗಂಟೆ ಕೂಡ ಆಗ್ಬೋದು, ಇನ್ನ ಜಾಸ್ತಿ ಕೂಡ ಆಗ್ಬೋದು. ಈ ಸಮಸ್ಯೆ ಕೂಡ ದೂರ ಆಗುತ್ತೆ ಹೊಸ ಏರ್ಪೋರ್ಟ್ ಇಂದ. ಕರ್ನಾಟಕದಲ್ಲಿ ಏರ್ಪೋರ್ಟ್ ಬರ್ಲಿ ಅಥವಾ ತಮಿಳುನಾಡಲ್ಲಿ ಏರ್ಪೋರ್ಟ್ ಬಂದ್ರು ಇಲ್ಲಿನ ಜನರಿಗೆ ತುಂಬಾನೇ ಉಪಯೋಗ ಆಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಯಾವಾಗ ಏರ್ಪೋರ್ಟ್ ಆಗುತ್ತೋ ಅಕ್ಕಪಕ್ಕ ಜಾಗಗಳ ರೇಟ್ಗಳು ಮಿತಿ ಮೀರಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿ ಶುರು ಆಗುತ್ತೆ. ಎಲ್ಲೋ ಒಂದ್ ಕಡೆ ರಿಯಲ್ ಎಸ್ಟೇಟ್ ಸಿಕ್ಕಾಪಟ್ಟೆ ದುಡ್ಡು ಮಾಡಕ್ ಶುರು ಮಾಡ್ತಾರೆ ರಿಯಲ್ ಎಸ್ಟೇಟ್ ಅಲ್ಲಿ. ಹಾಗೂ ಕೈಗಾರಿಕೆಗಳು ಬರ್ಬೋದು, ಹೊಸ ಸ್ಟಾರ್ಟ್ಅಪ್ ಕಂಪ್ನಿಗಳು ಕೂಡ ಬರೋ ಚಾನ್ಸಸ್ ಇದೆ. ಇದರಿಂದ ಯಾರಿಗೆ ಹೆಲ್ಪ್ ಆಗುತ್ತೆ, ಯಾರಿಗೆ ಜಾಸ್ತಿ ಹೆಲ್ಪ್ ಆಗುತ್ತೆ ಅಂತ ಯೋಚನೆ ಮಾಡಿದ್ರೆ ಡೆಫಿನೆಟ್ ಆಗಿ ತಮಿಳ್ನಾಡವ್ರಿಗೆ ಹೆಲ್ಪ್ ಆಗುತ್ತೆ. ಕರ್ನಾಟಕಕ್ಕೆ ಆದ್ರೂ ಆ ಮಟ್ಟಕ್ಕೆ ಹೆಲ್ಪ್ ಆಗಲ್ಲ. ಯಾಕೆಂದ್ರೆ ಬ್ಯಾಂಗ್ಳೂರು ಆಗ್ಲೇ ಸಿಕ್ಕಾಪಟ್ಟೆ ಚೆನ್ನಾಗಿ ಅಭಿವೃದ್ಧಿ ಆಗಿದೆ. ಹೊಸೂರು, ಈ ಮಧುಗಿರಿ, ಕೃಷ್ಣಗಿರಿ ಎಲ್ಲ ಡೆವಲಪ್ ಆಗ್ತಿರೋ ಜಾಗಗಳಾದ್ರಿಂದ ಅವರಿಗೆ ತುಂಬಾನೇ ಸಹಾಯ ಆಗುತ್ತೆ. ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆಯನ್ನ. ಇದೇ ತರ ಹೊಸ ಹೊಸ ಮಾಹಿತಿಗಳು ಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಅಲ್ಲಿ ತಿಳಿಸಿ ನೆಕ್ಸ್ಟ್ ಯಾವ ವಿಷಯ, ಯಾವ ಜಾಗದ ಬಗ್ಗೆ ಮಾಹಿತಿ ಬೇಕು ಅಂತ ಕೂಡ ತಿಳಿಸ್ಕೊಡಿ.